ನಮಸ್ಕಾರ, ಕರ್ನಾಟಕ ವಿದ್ಯಮಾನ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪೊಲೀಸ್ ಠಾಣಾ ನವೀಕರಣ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಎಸ್ಪಿ ಶ್ರೀಮತಿ ಉಮಾ ಪ್ರಶಾಂತ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವಿಜಯಕುಮಾರ್, ಮಂಜುನಾಥ್, ಡಿವೈಎಸ್ಪಿ ಬಸವರಾಜ್. ಈ ಸಂದರ್ಭದಲ್ಲಿ C P I Srinivasarao, tahsildar Kalimulla, P S I Sagar, P S I Manjunath Swamy, P S I Shrimati Asha, A S I Chandrashekhar, A S I Venkatesh, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಬಿ ಮಹೇಶ್, ಕೆಪಿಸಿಸಿ ಸದಸ್ಯರಾದ ಕಲ್ಲೇಶ್ವರ್ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಇಕ್ಬಾಲ್ ಅಹಮದ್, ಶಂಶೀರ್ ಅಹಮದ್, ಸಿ ಲಕ್ಷ್ಮಣ್, ಶಂಭುಲಿಂಗಪ್ಪ, ಅನುಪಮ್ ರೆಡ್ಡಿ, ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಬಹಳ ಸಂತೋಷ ಆಗ್ತದೆ. ಎರಡು ಮಾತು ನಾನು ಸಂತೋಷ್ರವ್ರಿಗೆ ಮಾತಾಡಲೇಬೇಕು. ಯಾಕಂದ್ರೆ ಬಹಳ ಸಂತೋಷ, ನಮ್ಮ ನಿಮ್ಮನ್ನೆಲ್ಲ ಸಂತೋಷ ಅವರು ಬಹಳ ಸಂತೋಷವಾಗಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಸಂತೋಷದಿಂದ ಮಾತನಾಡ್ತೇನೆ. ಅದೇನಂತ ಹೇಳಿದ್ರೆ, ಅವರು ಪ್ರಾಸ್ತಾವಿಕವಾಗಿ ಹೇಳ್ತಾ ಇದ್ರು, ಈ ಎಲ್ಲ ಇಚ್ಛಾಶಕ್ತಿಯಿಂದ ಯಾವ ಪೊಲೀಸ್ ಅಧಿಕಾರಿ ಇಲ್ಲಿ ಬರ್ತಾ ಇರ್ಲಿಲ್ಲ, ಇಲ್ಲಿ ಮೂಲಭೂತ ಸೌಕರ್ಯ ಇರಲಿಲ್ಲ, ಒಂದು ಪೊಲೀಸ್ ಸ್ಟೇಷನ್ ಯಾಗಿರ್ಬೇಕು ಆಗಿರ್ಲಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಹೇಳಿದ್ರು. ನನಗೆ ಅನಿಸುತ್ತೆ, ನಾವು ನೀವೆಲ್ಲ ಪ್ರಜೆಗಳು, ಪಬ್ಲಿಕ್ ಪ್ರಾಪರ್ಟೀಸ್ ಅವರ್ ಪ್ರಾಪರ್ಟಿ ಅನ್ನಂತ ಮನೋಭಾವನೆ ನಮ್ಗೆ ಎಲ್ಲಿ ಬರಲ್ಲೋ ಅಲ್ಲೇವರೆಗೆ ಅಂತದಕ್ಕೆ ಅನಿವಾರ್ಯಕ್ಕೆ ಬಿಟ್ರೆ ಉಳಿದಂತ ನಾವು ಕೂತು ಚರ್ಚೆ ಮಾಡೋಣ ಅಂತ ಹೇಳಿದಾಗ ಖಂಡಿತವಾಗ್ಲೂ ಉತ್ತಮವಾಗಿರ್ತ ರೀತಿಯಲ್ಲಿ ಅವರು ಸ್ಪಂದಿಸ್ತಾ ಇದ್ದಾರೆ. ಬಹಳ ಪ್ರಶಂಸೆ ನಮಗೆ. ಅವ್ರು ಇರೋದ್ರಿಂದ, ಅಂತ ದಕ್ಷ ಅಧಿಕಾರಿಗಳು ಇರೋದ್ರಿಂದ ನಮ್ಮಂತ ರಾಜಕಾರಣಿಗಳು, ಆ, ಸಾರ್ವಜನಿಕರಿಂದ ಬರೋಂಥ ಒತ್ತಡಗಳು ತಪ್ತದೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಇರುವಂತ ಒತ್ತಡ ತಪ್ತದೆ, ಮೇಲಾಧಿಕಾರಿಗಳು ತಪ್ತದೆ ಅನ್ನೋಂಥದ್ದನ್ನ ಭಾವನೆಯಲ್ಲಿ ಹೇಳಕ್ ಬಯಸಿ ಇನ್ನು ನಾನು.